ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವಗಸ್ತಿ.
ನಮ್ಮ ಶಾಮಿಯಾನದವರು, ಇವರ ಬಗ್ಗೆ ಎರಡು ಮಾತನ್ನು ಹೇಳಲೇಬೇಕು. ಕಂಬ ಹಾಕಿ, ಬಣ್ಣ ಬಣ್ಣದ ಬಟ್ಟೆ ಹಾಸಿ ಕಾರ್ಯಕ್ರಮಗಳಿಗೆ ಹಬ್ಬದ ವಾತಾವರಣ ಮೂಡಿಸುವ ಅಜ್ಞಾತ ಶಿಲ್ಪಿಗಳು. ಮದುವೆ ಮನೆಯಲ್ಲಿ ಸಂತೋಷದ ನೆರಳು, ಜಾತ್ರೆಗೊಂದು ಬಣ್ಣದ ಚಪ್ಪರ, ಸಮಾರಂಭ ಕೂಟಗಳಿಗೆ ಬಣ್ಣದ ಹೊದಿಕೆ, ಇವೆಲ್ಲವೂ ಇವರ ದುಡಿಮೆಯ ಕಲೆ. ಬಿಸಿಲಿಗೆ ನೆರಳು, ಮಳೆಗೆ ಸೀಟಿನ ಚಪ್ಪರವನ್ನು ಹಾಕಿ ಜನರಿಗೆ ಕಾರ್ಯಕ್ರಮಗಳ ಸೊಬಗನ್ನು ಕೊಡುವ ಕೈಗಳು. ಇವರ ಶ್ರಮವಿಲ್ಲದೆ ಕಾರ್ಯಕ್ರಮವೇ ಅಪೂರ್ಣ. ಪೆನ್ನ ಪೇಪರ್ ಇಲ್ಲದೆ ಹಾಕುವ ಆ ಒಂದು ಪ್ಲಾನಿಂಗ್, ಕ್ಷಣ ಮಾತ್ರದಲ್ಲಿ ಅಚ್ಚುಕಟ್ಟಾದ ಚಪ್ಪರವನ್ನು ಹಾಕಿ ಇನ್ನೊಂದು ಕಾರ್ಯಕ್ರಮದತ್ತ ಸಾಗುವ ನಮ್ಮ ಹೆಮ್ಮೆಯ ಕಲೆಗಾರರೇ ಶಾಮಿಯಾನದವರು.